Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ತಮಗೆಲ್ಲ ಗೊತ್ತೇ ಇದೆ, ಸುಮಾರು ಈಗ ಕಳೆದ ತಿಂಗಳು 25ನೇ ತಾರೀಕಿಂದ ಈ ಜಿಲ್ಲೆಯ ಲೋಕಸಭಾ ಸದಸ್ಯ ಆದಂಥ ಪ್ರಜ್ವಲ್ ರೇವಣ್ಣರ ಒಂದು ಅವ್ರದ್ದು ವಿಡಿಯೋ ಪ್ರಚಾರ ಆಗಿದೆ, ಪೆನ್ ಡ್ರೈವ್ ಮುಖಾಂತರ ಹಂಚಿಕೆ ಆಗಿದೆ, ಅವರ ಡ್ರೈವರ್ ಮಾಡಿದ್ದಾರೆ, ಅವ್ರ ಪರವಾಗಿ ಇನ್ನೊಬ್ಬರು ಹೊಳೆನರಸೀಪುರದ BJP ಅಭ್ಯರ್ಥಿಗಳು ಪೆನ್ ಡ್ರೈವ್ ಇಟ್ಕೊಂಡು ಕತೆ ಹೇಳಿದ್ದಾರೆ. ಈ ಥರದ್ದೆಲ್ಲ ಪ್ರಚಾರ ಆಗಿದೆ. ಅದಾಗಿ ಇಡೀ ರಾಜ್ಯ, ರಾಷ್ಟ್ರ, ದೇಶ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ದೇಶಕ್ಕೆಲ್ಲ ಗೊತ್ತಿರ್ತಕ್ಕಂಥದ್ದು. ಇಡೀ ಮತ್ತೆ ಮತ್ತೆ ಅದನ್ನು ರಿಪೀಟ್ ಮಾಡೋದು ಬೇಡ, ಯಾಕೆಂದರೆ ಇದ್ರ ಬಗ್ಗೆ ಎಲ್ಲ ಕೂಡ ಚರ್ಚೆಗಳು ನಡೆದೋಗಿದೆ. ಕಳೆದ 4-5 ದಿನ ಹಿಂದೆ, ಸುಮಾರು 3 ದಿವಸ ಹಿಂದೆ, ಶುಕ್ರವಾರ ಇರ್ಬೋದು ಅಂತ ಭಾವಿಸ್ತೇನೆ, ಏನು ದೇವರಾಜೇಗೌಡ ಲೈಂಗಿಕ ಒಂದು ಕೇಸ್ನಲ್ಲಿ ಜೈಲಿಗೆ ಹೋಗಿರ್ತಕ್ಕಂಥದ್ದು. ಜೈಲಿಂದ ಅಲ್ಲಿ ಪೊಲೀಸ್ ವ್ಯಾನ್ನಲ್ಲಿ ನಮ್ಮ ಸರ್ಕಾರದ 4 ಸಚಿವರು ಸುಮಾರು 100 ಕೋಟಿ BJP ಲೀಡರಾದಂಥ ಶಿವರಾಮೇಗೌಡರ ನೇತೃತ್ವದಲ್ಲಿ 100 ಕೋಟಿಯನ್ನು ನನಗೆ ಕೊಡೋಕ್ಕೆ ಬಂದಿದ್ದರು, ವ್ಯಾಪಾರ ಮಾಡಿದರು ಅನ್ನೋದೊಂದು. ಅದ್ರ ಜೊತೆಗೆ 5 ಕೋಟಿ ಹಣವನ್ನು ಚನ್ನರಾಯಪಟ್ಟಣದ MA Gopalaswamy ಮುಖಾಂತರ ಕ್ಯಾಶ್ ಮುಖಾಂತರ ಕೊಟ್ಟು ಕಳಿಸಿದ್ರು ಅಂತ ಹೇಳಿದ್ನ ತಮ್ಮ ಮಾಧ್ಯಮದ ಮುಖಾಂತರ ನೀವೆಲ್ಲ ಬಿತ್ತರಿಸಿದ್ದೀರ. ಇದ್ರ ಬಗ್ಗೆ ನನ್ನ ಎಲ್ಲ ಮಾಧ್ಯಮದ ಸ್ನೇಹಿತರು ಕೂಡ ನನಗೆ ಬೆಂಗಳೂರು ಮಟ್ಟದಲ್ಲಿ, ಇಲ್ಲಿ ಮಟ್ಟದಲ್ಲಿ ಕೂಡ, ಈವನ್ NDTV ಅವರು ಕೂಡ ನನಗೆ ಫೋನ್ ಮಾಡಿದರು, what about ಅಂತ. ಸೊ ನನಗೆ ಒಂದು ಇದೇನಪ್ಪ ಈ ಥರ ಆಗ್ತಾಯಿದೆ, 100 ಕೋಟಿ ಅಂದರೆ ಎಷ್ಟು ಚೀಲ ಬೇಕು, 5 ಕೋಟಿಗೆ ಎಷ್ಟು ಚೀಲ ತಗೊಂಡೋಗ್ಬೇಕು, ಇದು ವಿಚಾರ. ಇಂಥ ಸಂದರ್ಭದಲ್ಲಿ ಆ ಹಣನ ಕೊಟ್ಟಿದ್ದೀನಿ ಅಂತ ಈಗ ನನ್ನ ಮೇಲೆ ಗೋಪಾಲಸ್ವಾಮಿಯವರು ಸಂಧಾನಕ್ಕೆ ಬಂದಿದ್ದರು, ಕ್ಯಾಶ್ ತಂದು ಕೊಟ್ಟಿದ್ದಾರೆ ಬೋರಿಂಗ್ ಕ್ಲಬ್ಬಲ್ಲಿ ಅಂತ. ಸೊ ಈ ಆರೋಪವನ್ನು ಮಾನ್ಯ ಡೂಪ್ಲಿಕೇಟ್ ವಕೀಲನ ಒರಿಜಿನಲ್ ವಕೀಲನ ಗೊತ್ತಿಲ್ಲ, ಯಾವಾಗಲೂ ಕೋಟ್ ಹಾಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ವಕೀಲ ಅಂತ ಹೇಳ್ಕೊತಾರೆ. BJP ಒಳನರಸೀಪುರದ ಅಭ್ಯರ್ಥಿ ನನ್ನ ಮೇಲೆ ಮತ್ತು ನಮ್ಮ ಸಚಿವರುಗಳಾದಂಥ ಚಲುವರಾಯಸ್ವಾಮಿ ಅವರು, ಕೃಷ್ಣ ಬೈರೇಗೌಡರು, ನಮ್ಮ ನಾಯಕರಾದ ಪ್ರಿಯಾಂಕ್ ಖರ್ಗೆ ಅವರು, ಇವರೆಲ್ಲ ಕೂಡ ರಾಜ್ಯದ ರಾಷ್ಟ್ರ ಮಟ್ಟದ ನಾಯಕರುಗಳು. ಇವ್ರ ಮೇಲೆ ಒಂದು ಅಪಪ್ರಚಾರ ಮಾಡಿದರೆ ನನಗೆ ಕ್ರೆಡಿಟ್ ಬರುತ್ತೆ ಅಂತ ಕಳೆದ 4 ವರ್ಷದಿಂದಲೂ JDS MP ಆದಂಥ Prajwal Revanna ವಿರುದ್ಧ ಟೀಕೆ ಮಾಡ್ಕೊಂಡೇ ಬಂದರು. ಅವ್ರ ವಿರುದ್ಧ ಹೋರಾಟವನ್ನು ಮಾಡಿ ಕೋರ್ಟಲ್ಲಿ ಇನ್ನೊಬ್ಬರು ಈ ಅಭ್ಯರ್ಥಿ BJP ಅಭ್ಯರ್ಥಿ ಆಗಿದ್ದ ನಂತರ JDSಗೆ ಸೇರ್ಕೊಂಡು ಶಾಸಕರಾದರೂ ಕೂಡ ಇವರು ಅದರಲ್ಲಿ ದೇವರಾಜೇಗೌಡ ಏನು ಮಾಡಿದ ಬಿಡದರ ಹೋರಾಟ ಮಾಡಿ ಆ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಮುಖಂಡರುಗಳನ್ನು ಕೂಡ ಸಂಪರ್ಕ ಪಡೆದೆ, ನನ್ನೂ ಸೇರಿದಂತೆ ಸಂಪರ್ಕ ಪಡ್ಕೊಂಡು ಸಲಹೆ ಸೂಚನೆಗಳನ್ನ ಕೇಳ್ತಾ ಇದ್ದ, ಮಾಡ್ತಾ ಇದ್ದ. ಅದಾದ ನಂತರ ಆ ಒಂದು ಅಭ್ಯರ್ಥಿನ ಕೂಡ ಡಿಸ್ಕ್ವಾಲಿಫೈ ಆಯಿತು, Prajwal Revanna. ನಾನು ಕೂಡ ಪತ್ರಿಕೆಯಲ್ಲೆಲ್ಲ ಮಾತಾಡಿದ್ದೀನಿ ಆತನ ಬಗ್ಗೆ. ತದನಂತರದಲ್ಲಿ ಎಲ್ಲನೂ ಸಂಪರ್ಕ ಇಟ್ಕೊಂಡು ಇದೇ ಜಾಗದಲ್ಲಿ ಬಂದು ಕೂತ್ಕೊಂಡು ಪತ್ರಿಕಾಗೋಷ್ಠಿಗಳನ್ನ ಮಾಡ್ತಾಯಿದ್ದ, ಏಕವಚನಗಳನ್ನು ಬಹುರೂಪವಾಗಿ ಬಳಸ್ತಾ ಇದ್ದ. ಹಾಗೆಯೇ ಇದೇ ದೇವರಾಜೇಗೌಡ ನಮ್ಮ ಹಾಸನ ಪತ್ರಿಕಾ ಘಟಕಕ್ಕೆ ಬಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ, ನಾನು ರೇವಣ್ಣ ನೀನೇನು ನಿನ್ನ ದುಸ್ಸಾಹಸವನ್ನು ಮಟ್ಟ ಹಾಕ್ತೀನಿ, NR ಸರ್ಕಲಲ್ಲಿ ದೊಡ್ಡ ಸ್ಕ್ರೀನ್ ಹಾಕ್ತೀನಿ, ನೀನು ನೋಡ್ತಾ ಇರು, ನಾನು ಒಂದು ಯಾರು ಅಂತ ಹೇಳಿ ಭಾಷೆಗಳನ್ನ ಬಳಸಿರೋದು ವಿಡಿಯೋ ಕ್ಲಿಪ್ಗಳು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.